ಮಂತ್ರಾಲಯದ ತುಂಗಭದ್ರಾ ನದಿಯಲ್ಲಿ ಈಜಲು ಹೋಗಿದ್ದ ಹಾಸನ ಜಿಲ್ಲೆಯ ಮೂವರು ಯುವಕರು ನಾಪತ್ತೆ. ನದಿಯಲ್ಲಿ ಈಜಲು ಹೋಗಿದ್ದ ಮೂವರು ಯುವಕರು ನಾಪತ್ತೆಯಾಗಿರುವ ಘಟನೆ ಶನಿವಾರ ಮಂತ್ರಾಲಯದ ತುಂಗಭದ್ರಾ ನದಿಯಲ್ಲಿ ನಡೆದಿದೆ. ಕರ್ನಾಟಕದ ಹಾಸನ ಜಿಲ್ಲೆಯ ಮೂಲದವರಾದ 20 ವರ್ಷದ ಅಜಿತ್, 20 ವರ್ಷದ ಸಚಿನ್ ಹಾಗೂ 19 ವರ್ಷದ ಪ್ರಮೋದ್ ಎಂಬುವವರೇ ನಾಪತ್ತೆಯಾಗಿದ್ದಾರೆ ಎಂದು ಹೇಳಲಾಗುತ್ತಿದೆ. ಮೂವರು ಯುವಕರು ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿಗಳ ದರ್ಶನಕ್ಕೆ ಬಂದಿದ್ದರು. ಆಗ ಯುವಕರು ತುಂಗಭದ್ರಾ ನದಿಯಲ್ಲಿ ಈಜಲು ಹೋದಾಗ ನಾಪತ್ತೆಯಾಗಿದ್ದಾರೆ. ಈ ಬಗ್ಗೆ ಮಂತ್ರಾಲಯದ ಪೊಲೀಸರು ಹಾಗೂ ಈಜುಗಾರರ ತಂಡವು ಶೋಧ ಕಾರ್ಯಾಚರಣೆ ನಡೆಸಲಾಗಿದೆ ಎಂದು ಪೊಲೀಸ್ ಮೂಲಗಳು ತಿಳಿಸಿವೆ. ವರದಿ ಗಾರಲದಿನ್ನಿ ವೀರನ್ಗೌಡ.
ಶೋ ಆಗೋಗ್ಬಿಟ್ಟದಲ್ಲ ನಿಮ್ಗೆ ಇದು ಮಾಡೋದು ಇವಾಗ. ಅದು ನೀನು ನಡೆದಿದ್ದಲ್ಲ, ನೀನು ನಡ್ಕೊಂಬಂದ್ರೆ ಇಲ್ಲ. ಮತ್ತೆ ಯಾರು ಮಾಡೋದು? ಇಲ್ಲಿ ನದಿ ಮಾಡಿ ಇಲ್ಲಿ ಸ್ನಾನ ಮಾಡೋಕ್ಕಾಗಲ್ಲ ನಿಮ್ಗೆ. ఇక్కడ చేసుకోలేరా? ಏನು ಶೋಕ ಅದೆಲ್ಲ? ಇವಾಗ ಮೂರು ಮಂದಿ ಹೋದ್ರು ನಿಮ್ಮ ಸ್ನೇಹಿತರು, ಯಾರು ತರ್ತಾರ ಅವ್ರ ಪ್ರಾಣ? ನೋಡ್ಬೇಕಪ್ಪ, ಇಷ್ಟು ಅನೌನ್ಸ್ಮೆಂಟ್ ಮಾಡ್ತೀವಿ, ಯಾರು?